ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವಿಶ್ವ ವಾಹಿನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಉಷಾ. ವೀಕ್ಷಕರೇ, ನೀವೆಲ್ಲರೂ ಆಂಜನೇಯ ಸ್ವಾಮಿ ಭಕ್ತರ? ದೇವರನ್ನ ತುಂಬಾ ಪ್ರೀತಿ ಮಾಡ್ತೀರಾ? ದೇವರ ಪಾದಗಳನ್ನ ನೋಡ್ಬೇಕಾ? ಹಾಗಿದ್ರೆ ನೀವು ಈ ಸ್ಥಳಕ್ಕೆ ಬರಲೇಬೇಕು. ಇದಿರೋದು ಎಲ್ಲಿ ಅಂತ ಮತ್ತೆ ಈ ದೇವಸ್ಥಾನದ ವಿಶೇಷ ಏನಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲ ಆಂಜನೇಯ ಸ್ವಾಮಿ ಭಕ್ತರಾಗಿದ್ರೆ ಆಂಜನೇಯ ಸ್ವಾಮಿ ಯಾವ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಹೇಳಿ? ಶ್ರೀರಾಮ. ಯಾಕೆ ಅಂದ್ರೆ ಆಂಜನೇಯ ಸ್ವಾಮಿನೇ ಸ್ವತಃ ಶ್ರೀರಾಮನ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆಂಜನೇಯ ಸ್ವಾಮಿನ ಒಲಿಸ್ಕೊಳ್ಳೋ ಅಂತ ಮತ್ತೊಂದು ರೀತಿ ಅಂತಂದ್ರೆ ನಾವು ಜೈ ಶ್ರೀರಾಮ್ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡೋದು. ನಾವ್ ಯಾವಾಗ ಜೈ ಶ್ರೀರಾಮ್ ಅಂತ ಅಂದ್ಬಿಟ್ಟು ಪ್ರಾರ್ಥನೆ ಮಾಡ್ತಾ ಇರ್ತೀವಿ, ಆಗ ಸಾಕ್ಷಾತ್ ಆಂಜನೇಯ ಸ್ವಾಮಿನೇ ಬಂದು ಕೇಳಿಸ್ಕೊಂತಾ ಇರ್ತಾರಂತೆ. ಅದ್ರಿಂದ ನೀವು ಕೂಡ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಆಶೀರ್ವಾದ ಪಡೆಯಿರಿ. ವೀಕ್ಷಕರೇ, ನಾನಿವತ್ತಿಲ್ಲಿ ಬಂದಿರುವಂಥದ್ದು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡ್ಬೆಳ್ ಹೋಬಳಿಯ ಏಳಿಗೆಹಳ್ಳಿಯಲ್ಲಿರುವಂಥ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಸಾಕ್ಷಾತ್ ಆಂಜನೇಯ ಸ್ವಾಮಿನೇ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಇಂದಿನ ದಿನ ಬಂದು ತಮ್ಮ ಪುಟ್ಟ ಪುಟ್ಟ ಪಾದಗಳನ್ನ ಇಟ್ಟಿರುವಂತ ಅನುಭವಗಳು ಪಡೆದಿದ್ದಾರೆ. ಹಾಗೆ ನೀವು ಕೂಡ ಸಾಕ್ಷಾತ್ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಬೇಕಂದ್ರೆ ನೀವೆಲ್ಲರೂ ಕೂಡ ಇಲ್ಲಿಗೆ ಒಂದ್ಸತಿ ಭೇಟಿ ಮಾಡ್ಲೇಬೇಕು. ಬನ್ನಿ ನೋಡೋಣ ದೇವಸ್ಥಾನದಲ್ಲಿ ಯಾವ್ಯಾವ ತರ ಹೆಜ್ಜೆಗಳು ಮೂಡಿದೆ, ಏನೇನು ಮತ್ತೆ ಈ ದೇವಸ್ಥಾನದ ಇತಿಹಾಸ ತಿಳ್ಕೊಳ್ಳೋಣ. ಹಾಗೆ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದು ಭಕ್ತರು ಏನೇನು ಒಳ್ಳೇದನ್ನ ಕಂಡಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮುಳಬಾಗಿಲಿನಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಮೊದಲನೆಯ ಆಂಜನೇಯ ಸ್ವಾಮಿ ದೇವಸ್ಥಾನವೆಂದರೆ, ಮಾಗಡಿಯಲ್ಲಿರುವ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಎರಡನೆಯ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂದು ಕರೆಯುತ್ತಾರೆ. ವೀಕ್ಷಕರೇ, ನಮ್ ಜೊತೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಜ ಅವರು ನಮ್ ಜೊತೆಗಿದ್ದಾರೆ. ದೇವಸ್ಥಾನದ ವಿಶೇಷತೆ ಬಗ್ಗೆ ತಿಳ್ಕೊಳ್ಳೋಣ. ಸ್ವಾಮಿ ನಮಸ್ತೆ.
ನಮಸ್ತೆ ಸರ್.
ಇದು ಈ ದೇವಸ್ಥಾನದಲ್ಲಿ ಹೇಳ್ತಾ ಇದ್ದಾರೆ ಆಂಜನೇಯ ಸ್ವಾಮಿದು ಪುಟ್ಟ ಪುಟ್ಟ ಹೆಜ್ಜೆಗಳು ಬಂದಿತ್ತು ಅಂತ. ಅದೇನು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ನಮ್ಮ ವೀಕ್ಷಕರಿಗೆ.
ಮೇಡಮ್, ಇದು ಪಾದಗಳು 12 ಪಾದಗಳು ಕಾಣಿಸ್ತು. ಅಂದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಿಂದಿನ ದಿವಸ. ಸೊ ನಾವು ಅವತ್ತು ತೊಳಿಬೇಕಾದ್ರೆ ಎಲ್ಲಾ ಪಾದಗಳನ್ನ ಅಂದ್ರೆ ಮುಂಭಾಗ ತೊಳಿಬೇಕಾದ್ರೆ ಆ ಪಾದಗಳು ಕಂಡ್ವು. ಸೊ ಅದೆಲ್ಲ ಏನು ಈ ರೀತಿ ಕಾಣ್ತಾ ಇದೆ ಅನ್ಬಿಟ್ಟು ನೀರ್ ಹಾಕ್ತಾ ಇದ್ರೆ ಆ ಪಾದದ ಹತ್ರ ಟ್ರೇ ಆಗ್ತಾ ಇತ್ತು, ಹಾಗೇನೆ ಒಣಗೋಗ್ತಾ ಇತ್ತು. ಮತ್ತೆ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಬಂದು ನೋಡಿದ್ರು, ಇದು ಸ್ವಾಮಿಯ ಹೆಜ್ಜೆ ಗುರುತೆ ಅಂತ ಹೇಳಿ ಎಲ್ಲರೂ ವೀಕ್ಷಣೆ ಮಾಡಿದ್ರು.
ಈ ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ?
ಅಂದ್ರೆ ಚೌಲ್ಟ್ರ ಕಾಲದಿಂದ ಇದೆ ಸ್ವಾಮಿ ಮೇಡಮ್.
ಎಷ್ಟು ವರ್ಷ ಆಗಿರ್ಬೋದು?
ಸುಮಾರು 150 ವರ್ಷದ ಮೇಲೆ ಇದೆ.
150 ವರ್ಷದಿಂದ. ಇದರ ಕಟ್ಟಿಸಿದಂತವ್ರು
ರಂಗಯ್ಯ ಅಂತ ಹೇಳಿ, ಸರ್ವೇ ರಂಗಯ್ಯರು ಅಂತ ಹೇಳಿ ಅವರು ಈ ದೇವಸ್ಥಾನನ ಹಿಂದೆ ಒಂದು ಮಣ್ಣಿನ ಮಂಟಪ ತರ ಇತ್ತು, ಅದನ್ನ ಕಿತ್ತಾಕಿ ಅವರೇ ಕಟ್ಸಿದ್ರು ಮೇಡಮ್.
ಓಕೆ.
ಹ್ಮ್.
ಹ್ಮ್.
ಇಲ್ಲಿ ಏನೇನು ವಿಶೇಷತೆ?
ಅಂದ್ರೆ ಹೂ ಪ್ರಸಾದ ಆಗುತ್ತೆ ಮೇಡಮ್. ಏನಾರ ಭಕ್ತರು ಏನಾರ ಕೋರಿಕೆ ಬಂದು ಕೇಳ್ಕೊಂಡ್ರೆ ಹೂ ಪ್ರಸಾದ ಆಗುತ್ತೆ. ತುಂಬಾ ಜನಕ್ಕೆ ಒಳ್ಳೇದಾಗೋದ್ರಿಂದ ಎಲ್ಲ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಮೇಡಮ್ ಇತ್ತೀಚಿನ ದಿನಗಳಲ್ಲಿ.
ಓಕೆ ವೀಕ್ಷಕರೇ, ಆಗಲಕೋಟೆ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತ ಮಹಾಲಕ್ಷ್ಮಮ್ಮ ಅವ್ರು ನಮ್ ಜೊತೆಗಿದ್ದಾರೆ. ಅವ್ರ ಹತ್ರ ದೇವಸ್ಥಾನದ ಬಗ್ಗೆ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ದೇವಸ್ಥಾನದ ಬಗ್ಗೆ ಏನಿದೆ?
ಈ ದೇವಸ್ಥಾನದಲ್ಲಿ ಸುಮಾರು ಬೆಂಗಳೂರು, ಮೈಸೂರು ತುಂಬಾ ದೂರದಿಂದಲೂ ಬರ್ತಾರೆ. ಸ್ವಾಮಿ ಏನೇ ಕಾರ್ಯ ಆಗ್ಬೇಕಾದ್ರೂ ಹೂವ ಕೇಳಿದ್ರು ಹೂ ಪ್ರಸಾದ ಆಗುತ್ತೆ. ಆಮೇಲೆ ಮದ್ವೆ ಆಯ್ತದೆ. ಮಕ್ಳಿಲ್ದವ್ರಿಗೆ ನೀರು ಇಸಿರೆ ಮತ್ತು ಹೂ ಪ್ರಸಾದ ಕೇಳಿದ್ರೆ ಮಕ್ಕಳ ನೀರು ಇಸಿರೆ ಮಕ್ಳಾಯ್ತವೆ. ಅನೇಕ ತುಂಬಾ.
ನಿಮ್ಗೇನು ಒಳ್ಳೇದಾಗಿದೆ ದೇವಸ್ಥಾನಕ್ಕೆ ಬಂದು?
ನಮ್ಗೆಲ್ಲ ಒಳ್ಳೇದಾಗದೆ. ಒಂದು ಬೋರ್ ಹಾಕ್ಸ್ಬೇಕಾಗ್ಲಿ, ಒಂದ್ ಇದ್ರ ತಾವ ಬಂದು ಹೂವು ಕೇಳ್ಕೊಂಡು ಹೋಗ್ಬೇಕಾದ್ರೆ ಇದು ಹೂವು ಕೊಟ್ರೆ ಯಾವ್ದು ಮಿಸ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದ್ ಸುಮ್ನೆ ಎರಡೆರಡು ಚೊಂಬ್ ನೀರ್ ಹಾಕೊಂಡ್ ಬಂದು ಇಲ್ಲಿ ಕೂತ್ಕೊಂಡೆ, ಒಂದ್ 9 ಹೂವು ಕೊಡ್ತು, ನೀರ್ ಬೀಳ್ತು ಬೋರಲ್ಲಿ, ಅನುಕೂಲ ಆಯ್ತದೆ.
ಹ್ಮ್
ಏನೇ ನೆನ್ಸ್ಕೊಂಡ್ರು ಅದು ಒಳ್ಳೇದಾಯ್ತದೆ.
ಹ್ಮ್
ಇವತ್ತು ಒಂದ್ ಹುಡುಗರು ಒಂದ್ ನಿದ್ದೆ ಬರ್ಲಿಲ್ಲ ಅಂದ್ರೆ, ಅಯ್ಯೋ ಆಂಜನೇಯನ್ಗೆ ಹೋಗೋಣ, ಇವತ್ತು ಯಂತ್ರ ಹಾಕ್ಸ್ಕೊಂಡು ಹೋಗೋಣ, ಇವತ್ತು ಒಳ್ಳೇದಾಯ್ತದೆ ಅಂದ್ರೆ ಅದು ಕರೆಕ್ಟಾಗಿ ಒಳ್ಳೇದಾಯ್ತದೆ. ಈ ನಮ್ಮ ಅಪ್ಪನ ತಮ್ಮ ಎಲ್ಲ.
ಹ್ಮ್ ಹ್ಮ್ ಮಕ್ಳಿಗೆಲ್ಲ ಒಳ್ಳೇದೇ. ಹಾ
ಮಾರಮ್ಮನ ದೇವಸ್ಥಾನದ ಅರ್ಚಕರು ಪೂಜಾರಪ್ಪರು.
ಹಾ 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 ಹಾ
ಇದು ಸುಮಾರು ಅಲ್ಲೇ 100-150 ವರ್ಷದ ಇತಿಹಾಸ.
ಹ್ಮ್ ಹ್ಮ್
ಅವತ್ತಿಂದನೂ ನಮ್ಮ ತಾತ ಕಾಲದಿಂದನೂ ಸತ್ಯವಾಗಿ ನಡ್ಕೊಬಂದವನು ಭಗವಂತ. ಊರಿಗೆಲ್ಲ ಒಳ್ಳೇದು ಆಗಿದೆ. ಏನು ಕಾರ್ಯ ಮಾಡಬೇಕಾದ್ರೂ ಸ್ವಾಮಿ ಹೂವು ಕೇಳ್ಕೊಂಡು ಹೋದ್ರೆ ಪಕ್ಕ ಕೆಲಸ ಗ್ಯಾರಂಟಿ ಆಗುತ್ತೆ.
ಹ್ಮ್ ಆಗುತ್ತೆ ಕೆಲಸ ಎಲ್ಲ.
ನಾ ಎಲ್ಲ ಜಲ ಚೆಕ್ ಮಾಡ್ಸೋಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಚೆಕ್ ಮಾಡಿಸ್ತೇವೆ.
ಹ್ಮ್
ಚೆಕ್ ಮಾಡಿಸಿದ್ರು ನಾವು ನಂಬಲ್ಲ, ಬಂದಿಲ್ಲಿ ಭಗವಂತನ ಹೂವು ಕೇಳಿ ಹೋಗಿ ಆ ಜಾಗಕ್ಕೆ ನಾವು ಬೋರ್ ಹಾಕಿಸಿ ಗ್ಯಾರಂಟಿ.
ಹ್ಮ್ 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 ನೀವಿದೇ ಊರವರಾ?
ಇದೇ ಊರು ಮಾರಮ್ಮನ ದೇವಸ್ಥಾನ ಅರ್ಚಕ ಪ್ರಕಾಶ್.
ಅರ್ಚಕರು. ನಿಮ್ಮ ಹೆಸರು? ಪ್ರಕಾಶ್.
ಎರಡು ಬೋರ್ ಹಾಕ್ಸ್ತು, ದೇವ್ರ ಹೂವು ಕೇಳ್ಕೊಂಡ್ಮೇಲೆ ನೀರು ಬೀಳ್ತು.
ಹಾ
ನಾವು ಯಾವತ್ತೂ ಇದನ್ನ ದೇವ್ರು ನಂಬ್ಕೊಂಡಿದ್ದೀವಿ, ಅದಕ್ಕೋಸ್ಕರ ನಾವು ಪದೇ ಪದೇ ಬರ್ತಾ ಇರ್ತೀವಿ.
ಹ್ಮ್ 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 ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ನಮ್ಮ ತಾತನ ಕಾಲದಿಂದ ಇಲ್ಲೇ ಗುಡ್ವೆನಹಳ್ಳಿ, ನಾವು ಒಂದು 50 ವರ್ಷದಿಂದ ನಾನು ಬರ್ತಾ ಇರೋದು ಇಲ್ಲಿಗೆ.
ಹಾ ಹಾ ಬೇರೆ ನೋಡ್ತಾ ಇರೋಂಥ ಭಕ್ತರಿಗೆ ಯಾವ ಕಡೆ ಮಾಗಡಿಯಿಂದ ಹೇಗ್ ಬರ್ಬೋದು ಏನಂತ ಹೇಳಿ.
ಈ ಏಳ್ಗಳ್ಳಿ ಇದು ಉಡಿಗೆರೆ, ಮೆತ್ತನಹಳ್ಳಿ,
ಮಾಗಡಿಯಿಂದ? ಹ್ಮ್
ಕೊಂಬಳಂಪೇಟೆ
ಆಮೇಲೆ ಹಿಂಗೆ ಬರ್ತಾರೆ.
ಹ್ಮ್
ಇತ್ತಿಂದ ಪರ್ಲೆಮೂರು ರೋಡ್ ಇದೆ, ಲ್ಯಾಂಡ್ ಪೋಸ್ಟು, ಹುಲಿದುರ್ಗ ರೋಡ್ ಹಿಂಗಿಂದ ಬರ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ರಾಮನಗರ,
ರಾಮನಗರ, ಆಮೇಲೆ ಜಾಲಮಂಗಲ ಎಲ್ಲ
ಹ್ಮ್ ಹ್ಮ್ ತುಂಬಾ ಜನ ಬರ್ತಾರೆ, ಬೇರೆ ಬೇರೆ ಕಡೆಯಿಂದೆಲ್ಲಾನು ಬರ್ತಾರೆ.
ಎಲ್ಲ ಎಲ್ಲ ಕಡೆಯಿಂದ ಬರ್ತಾರೆ.
ಜಾಸ್ತಿ ಜನ.
ವಿಶೇಷವಾಗಿ ಇಲ್ಲಿ ಪೂಜೆ ಆಗುವಂತ ದಿನಗಳು ಯಾವಾಗ?
ಶನಿವಾರ, ಸೋಮವಾರ.
ಶನಿವಾರ,
ಶನಿವಾರ, ಸೋಮವಾರ,
ಶುಕ್ರವಾರ ವಿಶೇಷವಾದ ಪೂಜೆ.
ಶನಿವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಅಮಾವಾಸ್ಯೆ, ಶ್ರಾವಣ ತಿಂಗಳು ಚೆನ್ನಾಗಿ.
ಹ್ಮ್.
ಭಗವಂತ ತಿನ್ನಕ್ ಬರ್ತಾನೆ, ಅವ್ರು ತಿನ್ನಕ್ ಬರ್ತಾರ.
ಗೋವಿಂದ. ಕೈ ಮುಗಿ.